ಇಷ್ಟು ಅರ್ವಿ ಅಂತ ಈಗ ತೋರಿಸಿಟ್ಟೆ ರೀ. ತಮ್ಮನ ಒಬ್ಬಾಕಿ ಸ್ನಾನ ಮಾಡಕತ್ತಾಳ್ರಿ. ಆಕೆ ಸ್ನಾನ ಮಾಡಾಕಿ ಒಬ್ಬ ಒಂದು ಜೋಡಿ ಅರ್ವಿ ಕೊಟ್ಲಂದ್ರೆ ಇವನ್ನೆಲ್ಲ ಒಗದು ಹಾಕಿನ ನಾನು ಲಾಸ್ಟಾಗೆ ಸ್ನಾನ ಮಾಡ್ಬಿಡ್ತೇನೆ ರೀ. ಇಲ್ಲಿ ನೋಡ್ರಿ ಇವತ್ತು ನಳ ಬಿಟ್ಟವ್ರಿ. ಅಂದ್ರೆ ಮೊನ್ನೆ ಸಂಡೇ ದಿನಾನೂ ಬಂದಿದ್ದು ರೀ, ಮತ್ತು ಇವತ್ತು ಹೊಳ್ಳಿ ರಿಟರ್ನ್ ಬಂದವ್ರಿ. ಇಲ್ಲೇ ನೀರಿನ ಪ್ರಾಬ್ಲಮ್ ಇಲ್ರಿಪ್ಪ, ಯಾಕಂದ್ರೆ ಮೇಲ್ಗಡೆ ನೋಡ್ರಿ ಅಲ್ಲಿ ಸಿಂಟ್ಯಾಕ್ಸ್ ಅದಾವು. ಏನು ವಾಲ್ ಚಾಲು ಮಾಡ್ಬಿಟ್ಟಂದ್ರೆ ಸಾಕು, ನಳ ನೀರು ತುಂಬ್ಕೊಳಕ್ಕೆ ಬರ್ತಾವ್ರಿ. ಅಲ್ಲಿಗತೆ ಏನು ಬಕೆಟ್ ತುಂಬ್ಕೋಬೇಕು, ಇದನ್ನು ಚರ್ಗಿ ತುಂಬಿಡ್ಬೇಕು ಅನ್ನಂಗಿಲ್ಲ, ಏನಿಲ್ಲ ರೀ. ಎಲ್ಲ ನೀರ ನೀರ, ನೀರಿಂದ ಏನು ಪ್ರಾಬ್ಲಮ್ ಇಲ್ರಿ ಇಲ್ಲಿ. ಇವತ್ತು ನೋಡ್ರಿಪ್ಪ ನಳ ಬಂದವು. ಬೆಳಗ್ಲಿಂತ್ರ ಬರೀ ಅರ್ಬಿ ಒಗ್ಯದ, ಬಾಂಡೆ ತಿಕ್ಕದ, ಅಡುಗೆ ಮಾಡೋದೆಲ್ಲ ಆತು. ಈಗ ನಳ ಬಂದವು. ಅದಕ್ಕೆ ಲಗು ಲಗು ದಿನಕ್ಕೆ ಎರಡು ಟೈಮ್ ನೆಲ ಒರೆಸ್ತೀನಿ ರೀ ನಾನು. ಯಾಕಂತ ಹೇಳಿದ್ರೆ ಇವು ಟೈಲ್ಸ್ ಅಲ್ರಿ, ಹಂಗಾಗಿ ಜಲ್ದಿನೇ ರಾಡೆ ಆಗ್ಬಿಡ್ತಾವ್ರಿ ಇವು. ಬೆಳಿಗ್ಗೆ ಒಮ್ಮೆ ಎದ್ದ ತಕ್ಷಣ ಎಲ್ಲ ಹಾಸಿಗೆವನ್ನೆಲ್ಲ ಮಡಚಿ ಕಸ ಹೊಡೆದು ಅವಾಗ ಒಂದು ಸಲ ಒರೆಸ್ತೀನಿ ರೀ. ಅಂದ್ರೆ ದೇವ್ರ ಪೂಜೆ ಎಲ್ಲ ಮಾಡೋದಿರ್ತೈತಲ್ರಿ, ಹಾಗಾಗಿ. ಮತ್ತು ಈಗ ಸಂಜೆ ಮುಂದ್ರಿ, ಸಂಜೆ ಮುಂದೆ ಒಂದು ಕಸ ಹೊಡೆದು ಮತ್ತೊಮ್ಮೆ ಒರೆಸ್ತೀನಿ ರೀ. ಅಂದ್ರೆ ಮತ್ತು ಸ್ವಲ್ಪ ಕ್ಲೀನ್ ಇರ್ತಾವ, ಇಲ್ಲ ಅಂದ್ರೆ ಇವು ಮೊದ್ಲ ಬಿಳೆ ಅದಾವಲ್ರಿ ಟೈಲ್ಸ್, ಹಂಗಾಗಿ ರಾಡ ಆಗ್ಬಿಡ್ತಾವ್ರಿ ಇವು ಲಘುನ. ಇವ ನೋಡ್ರಿ ಸ್ನಾನ ಮಾಡಿ ದೇವ್ರ ಮುಂದೆಲ್ಲ ದೀಪ ಹಚ್ಚಿದ್ದೆ ರೀ. ಇಲ್ಲಿ ಚಾ ಮಾಡಿದ್ದೆ ಮಧ್ಯಾಹ್ನ, ಅದನ್ನ ಬಿಸಿ ಮಾಡ್ತೇನೆ ರೀ, ಕುಡಿತೀನಿ ರೀ. ಇವಾಗ ಟೈಮ್ ಆಗಲ್ಲ ಐದು ಗಂಟೆ ಹತ್ರ ಕುಡಿತೀನಿ ರೀ. ಇಲ್ಲಿ ಸಾರು ಉಳ್ತೈತೆ, ಅದನ್ನ ಬಿಸಿ ಇಡಾಕತ್ತೀನಿ ನೋಡ್ರಿ ಈಗ. ಈಗ ನೋಡ್ರಿಪ್ಪ ಇಲ್ಲಿ ನಾವು ತಳಗೆ ಬಂದೀವಿ ರೀ, ತಳಗ ಮಾಲ್ ಒಳಗೆ ಬಂದೀವಿ ರೀ. ಯಾಕಂದ್ರೆ ಸ್ವಲ್ಪ ಏನರವು ಜಾಮ್ ಅವೆಲ್ಲ ಬೇಕಾಗಿತ್ತು ರೀ, ಹಾಗಾಗಿ ತೊಗೊಳಕ್ಕೆ ಬಂದೀವಿ ನೋಡ್ರಿ ಇಲ್ಲೆಲ್ಲ. ಆಮೇಲೆ ಈ ಸೈಡೆಲ್ಲ ಬಿಸ್ಕಿಟಿಂದ್ರಿ ಹುಡುಗರಿಗೆಲ್ಲ. ಇಲ್ಲಿ ನೋಡ್ರಿ ಇವತ್ತು ಗಣಪತಿ ಹೊಂಟತ್ರಿ ನಮ್ಮ ಓಣ್ಯಾಗಿಂದ. ಅಂದ್ರೆ ಇಲ್ಲಿ ಅಮ್ಮಾರ್ ಮನೆ ಕಡೆ ಅದಿತ್ತಲ್ರಿ, ಆ ಗಣಪತಿ ಹೊಂಟತ್ ನೋಡ್ರಿ ಇವತ್ತು. ಹ್ಞೂ ಈಗ ನೋಡ್ರಿ ನಾನು ತಮ್ಮನ್ನ ಬಿಡಾಕ ಸ್ಕೂಲಿಗೆ ಬಂದೆ ರೀ. ತಮ್ಮನ ಅಲ್ಲಿ ಬ್ಯಾಗ್ ಇಡಾಕ ಹೊಂಟಾಳ್ರಿ ಕ್ಲಾಸ್ ರೂಮ್ ಒಳಗೆ. ಹೌದೇನ್ರಿ? ಏನ್ರಿ ಅದು?
ಟ್ರೈನ್.
ಟ್ರೈನ ಎದಕ್ರಿ ಅದ?
ಆ ಹುಡುಗ ಹೋದ ಆಡಕ್ಕೆ, ಆದ್ರೆ ಇದು ಉಲ್ಟಾ ಹೊಂಟೈತಿ ನೋಡಿಲ್ಲಿ.
ಅಯ್ಯೋ, ಉಲ್ಟಾ ಟ್ರೈನ್ ಇದ್ದಿರ್ಬೋದ್ರಿ ಅದ.
ನೋಡ್ದೆ ನೋಡು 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 ನೋಡ್ದೆ, ಸೀದಾ ಹೊಂಟಿ, ಅದು ಮುಂದೆ ಹೋಗ್ಬೇಕದ
ಮುಂದೆ ಟ್ರೈನ್ ಅಲ್ಲ ನಮ್ದು, ಹಿಂದೆ ಟ್ರೈನ್.
ನೋಡಲ್ಲಿ.
ಅದು ಇದಿಲ್ಲಲ್ರಿ ಅದಕ್ಕ ಹಳಿ ಇಲ್ಲಲ್ಲ, ಹಳಿ ಹಳಿ ಮೇಲೆ ಕರೆಕ್ಟ್ ಹೋಗತ್ತದ. ನೀವು ತಳಗಿಟ್ಟ ಹಿಂದೆ ಹೊಂಟೈತಿ ಹಿಂದೆ ಹೊಂಟೈತೆ ಅಂದ್ರೆ ಹಳಿ ಮೇಲೆ ಮುಂದೆ ಹೋಗತ್ತದ.
ಹೌದಾ?
ಹಾಂ,
ನೋಡೋಣ ತಡಿ, ನೀ ಹೇಳ್ದಂಗೂ ಟ್ರೈ ಮಾಡೋಣ.
ಆಮೇಲೆ ಇವು ಕುಂಡ್ಲೆ ತೊಗೊಳನ್ರಿ, ಅಲ್ಲಿ ಕಂಪ್ಯೂಟರ್ ಟೇಬಲ್ ಮೇಲೆ ಇಡ ಅಂತ, ಆ ಕಡೆ ಒಂದು ಈ ಕಡೆ ಒಂದು, ಹೌದಿಲ್ರಿ?
ಹ್ಞೂ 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 ಇದ್ರೂ ಡಬ್ಬಿ ಇದ್ದು.
ಅಯ್ಯ ರೀ, ನಾವು ಹಾಳಿ ಕಟ್ಟಿದ್ವಲ್ಲ ನೋಡಲ್ಲಿ, ಹರ್ದು ಹೆಂಗೆ ಬಿದ್ದುಬಿಡತ್ತೆ.
ಹ್ಞೂ
ಹ್ಞೂ ಮತ್ತು ಬಿಸ್ಲಿಗೆ ಏನು ತಡಿತೈತ್ರಿ ಅದು? ಏನೂ ತಡೆಯಂಗಿಲ್ಲ.
ನಮ್ಮ
ಜೈರಾ ಅಮ್ಮ, ಅಮ್ಮ ಇವತ್ತೇನು ಚಾಚರ್ ಮನ್ಯಾಗ ಪಾರ್ಟಿ ಏನ್ರಿ?
ಪಾರ್ಟಿ ನೋಡಿ.
ಇಲ್ಲ ಇಲ್ರಿ, ನಾವು ಮೊನ್ನೆ ಹೊಸ ಮನೆಗೆ ಬಂದ್ವಲ್ರಿ, ನಿನ್ನೆಲ್ಲ ಹಾಲು ಉಗ್ಸಿದ್ದಾತ್ರಿ. ಅದಕ್ಕೆ ಇವತ್ತು ನಾಷ್ಟ ಕರ್ದಾರ ಅವ್ರು, ಬರ್ರಿ ಇಲ್ಲೇ ನಾಷ್ಟ ಮಾಡುವಂತ್ರಿ ಅಂತೇಳಿ ಅವಲಕ್ಕಿ ಮಾಡ್ಯಾರ್ರಿ. ಹ್ಞೂ ಜೈರಾ ಇದ್ರ ಪುಪ್ಪು ಹಿಂಗಿರ್ಬೇಕು ನೋಡುವ, ಭಾಳ ಪುಣ್ಯ ಮಾಡಿರಿ ನೀವು.
ಹುಡುಗಿ ಹೆಂಗದ ನೋಡ್ತೇನೆ ಸಂದೀಪ್.
ಆ ನಿಂತಾರಲ್ಲ ಇಲ್ಲೇ.
ಹುಡುಗಿ ಬೇಷ್ ಅದ ಬಿಡ ಚಾಚಿ.
ಚಾಚಿ ಏನು ನಾಷ್ಟ ಏನ್ರಿ?
ನಾಷ್ಟಾ
ಏನ ಬಿರಿಯಾನಿ ಮಾಡಿಸ್ಬೇಕತ್ ಬಿಡ್ರಿ.
ಫಸ್ಟಿಗೆ ಅವಲೇ ಕೊಡಿ ಬಾಯಿಲೆ.
ಹಾಂ ಏ ಬಾರ ನಜ್ಮಾ, ಪುಪ್ಪು ನಾಷ್ಟ ಮಾಡ್ಯಾರ ಬಾ, ನಾಷ್ಟ ಕರ್ದಾರ.
ನಾಷ್ಟಾ ತಿನ್ನ, ಬರೇ ಬಿರಿಯಾನಿಗೆ ಬರ್ತೀರ ನೀವು ನಿಮ್ಮ ಮಂದಿ ಬಾಯಿ ತೆಗದ್ರ. ಹೌದ್ರಿ, ಅದ ವಾಸನಿಗೆ ಬಂದಿ ನೋಡ್ರಿ.
ಈಗ ಹೊಸ ಮನೆಗೆ ಬಂದೀವಲ್ಲ, ಇವತ್ತು ಮಾಡಬಾಡ್ರವ ಮನ್ಯಾಗ, ಏನು ಇಲ್ಲೇ ಬರ್ರಿ ನಮ್ಮ ಮನ್ಯಾಗ ಅಂದ್ರ, ಅದಕ್ಕೆ ಇಲ್ಲೇ ಬಂದೀವಿ.
ಹಾ ರೀ. ಜೇರಾ. उसमें दे डालमा वो उसमें इसमें इतना जरा डाल दे.
ಹಾಂ ಸುಮ್ಮನೆ ಏನು ಇವತ್ತು ಭಾಳ ಖುಷಿ ಖುಷಿ ಆಗಿದಿ.
ಹಾಂ ಹೌದ್ರಿಪ್ಪ, ಇವತ್ತಂತ್ರ ಅಲ್ರಿ, ಈ ಮನೆಗೆ ಈಗ ಬಂದ ನಾಲ್ಕೈದು ದಿನ ಆತ್ರಿ.
ಇವೇನೆ? ಹಾಂ, ನಾಲ್ಕು ದಿನ ಆತನ.
ಹಾಂ ನಾಲ್ಕು ದಿನ ಆತ್ರಿ.
ಹ್ಞೂ ಹ್ಞೂ
ಹದಿನೈದು ತಾರೀಕಿಗೆ ಬಂದೀವಿ ಈ ಮನೆಗೆ. ಈ ಮನೆಗೆ ಯಾವಾಗ ಬಂದ್ವಿ ಅವಾಗ್ಲಿಂತ್ರ ಖುಷಿನ ರೀ. ಒಂದು ದಿನ ನಮಗೆ ಬೇಜಾರಾತ. ಯಾಕೆ ಬೇಜಾರಾತಂದ್ರ ಆ ಮನೆ ಬಿಟ್ಟು ಬಂದ್ವಲ್ರಿ ನಾವು, ಅಲ್ಲೆಲ್ಲ ಎಷ್ಟು ಚಲೋ ಇದ್ವಿ ಹಂಗೆ ಅಂತಂದೇಳಿ ಸ್ವಲ್ಪ ಬೇಜಾರಾತ ಆ ಮನೆ ಬಿಟ್ಟು ಬಂದದಕ್ಕೆ. ಆ ಬೇಜಾರು ಕಳೆಯ ಕಳೆಯೋದು ಭಾಳ ತಾಗ್ಲೇ ಇಲ್ರಿ ನಮಗೆ. ಅಷ್ಟು ನಮಗೆ ಇಲ್ಲೆಲ್ಲರೂ ಭಾಳ ಇದನ್ನ ಮಾಡಾಕತ್ತೀರಿ, ಪ್ರೀತಿ ಕೊಟ್ರಿಪ್ಪ ನಮಗೆ ಇಲ್ಲೆಲ್ಲರ. ಯಾಕೆ ನಮ್ಮ ಫ್ಯಾಮ್ಲಿನ ಐತಲ್ರಿ, ಫ್ಯಾಮ್ಲಿ ಜೋಡಿ ಇರೋದನ ಬೇರೆ, ಹೌದಿಲ್ರಿ?
ಹ್ಞೂ
ನಮ್ಮ ಇಲ್ಲೇ ಬಾಜುಕನ ನಮ್ಮ ಜಹರಾ ಅದಾಳ್ರಿ, ನಜ್ಮಾ ಅದಾಳ್ರಿ, ನಸ್ರೀನ್, ಆಮೇಲೆ ನಮ್ಮ ಚಾಚಿ ಅಂದ್ರೆ ನಮ್ಮ ನಾದ್ನಿ ರೀ, ನಮ್ಮ ಬಾಬಾ, ರೇಷ್ಮಾ ಅಪ್ಪ ಎಲ್ಲರೂ ಇಲ್ಲೇ ಅದಾರಲ್ರಿ. ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ ನಮಗೆ. ಮತ್ತು ಇವೆಲ್ಲ ಏನಂತ ಕೇಳಿದ್ರಿ ನೀವು, ಇವು ನಾವು ಈ ಮನೆಗೆ ಬಂದಿರಿ, ಬಂದು ಹಾಲು ಉಗ್ಸೋ ದಿನ ಗಿಫ್ಟ್ ಕೊಟ್ರಿ ನಮಗೊಬ್ರು.
ಹ್ಞೂ
ಅದು ಮರೆಯಕ್ ಹಾಂ ಮರೆಯಕ್ಕೆ ಆಗ್ಲಾರ್ದಂಥ ಗಿಫ್ಟ್ ರೀ ಅದು ನಮಗೆ.
ಗಿಫ್ಟ್ ಕೊಟ್ರೆ ಹಾಲು ಉಕ್ಸೋ ದಿನ
ಯಾಕಂದ್ರೆ ಅದ್ರ ಬಗ್ಗೆ ಭಾಳ ಚಿಂತೆ ಆಗಿತ್ತು ರೀ. ಏನ್ರಿಪ್ಪ ಅಂತ ಹೇಳಿದ್ರೆ ಇಲ್ಲೇ ಐತೆ ನೋಡ್ರಿ ಈ ಟೇಬಲ್ ರೀ.
ಟೇಬಲ್.
ಇದು ಯಾರು ಕೊಟ್ರಪ್ಪ ಅಂತ ಹೇಳಿದ್ರ ನಮ್ಮ ನಸ್ರಿನ್ ರೀ. ಇದು ಕಂ ಆ ಮನ್ಯಾಗ ಕಂಪ್ಯೂಟರ್ ಇಡಾಕ ಟಿ ವಿದ ಕಟ್ಟಿ ಐತ್ರಿ, ಅದ್ರ ಮೇಲೆ ಇಟ್ಟು ನಾವು ಅಡ್ಜಸ್ಟ್ ಮಾಡಿದ್ವಿ ರೀ ಕಂಪ್ಯೂಟ್ರ್.
ಹೌದು,
ಆಮೇಲೆ ಈ ಮನೆ ಒಳಗೆ ಇದ್ದದ್ದು ಅದು ಒಂದ ಕಟ್ಟಿ ರೀ, ಅದು ನೋಡಿದ್ರೆ ಗ್ಯಾಸ್ ಕಟ್ಟಿ ಮಾಡ್ಬಿಟ್ಟಿನಿ ಅದನ್ನ.
ಇದು ಗ್ಯಾಸಿನ ಕಟ್ಟಿ.
ಇದನ್ನ ಎಲ್ಲಿ ಇಡೋದಪ್ಪ, ಇದು ಈಗ ತೊಗೊಳಕ ಈಗ ಕೈಯಾಗ ಸ್ವಲ್ಪ ದುಡ್ಡು ಇಲ್ಲ, ಈಗ ಅದು ದುಡ್ಡು ಬಂದು ತೊಗೊಳೋ ಮಟ್ಟ ಈ ಕಂಪ್ಯೂಟ್ರ್ ಎಲ್ಲಿ ಇಡೋದು, ಹೆಂಗೆ ಮಾಡೋದು ಅನ್ನೋದು ಭಾಳ ಚಿಂತೆ ಆಗ್ಬಿಟ್ಟತ್ರಿ. ನಮ್ಮ ನಸ್ರಿನ್ ಏನಂತಂದ್ರಿ, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ನಸ್ರಿನ್ ಈ ಮನೆಗೆ ಬರೋಕಿನ್ನ ಮುಂಚೆನೇ ಹೇಳಿದ್ಲಿ ರೀ ಆಕೆ ನಮಗೆ, ಚಾಚಿ ನೀವು ಕಂಪ್ಯೂಟ್ರ್ ಇಡೋ ಟೇಬಲ್ ಅಲ್ಲಿ ನೋಡಿದ್ರೆ ಗ್ಯಾಸ್ ಕಟ್ಟಿ ಒಂದೈತ್ರಿ, ನಿಮಗೆ ಟೇಬಲ್ ಇದೇನ್ರಿ ಕಂಪ್ಯೂಟ್ರ್ ಇಡೋಕೆ ಟೇಬಲ್ ಇಲ್ಲ ಏನಿಲ್ಲ ಚಾಚಿ, ನೀವು ಏನು ಅದ್ರ ಬಗ್ಗೆ ಚಿಂತೆ ಮಾಡಬೇಡ್ರಿ, ನಮ್ಮ ಮನ್ಯಾಗ ಕಂಪ್ಯೂಟ್ರ್ ಇಡೋದು ಟೇಬಲ್ ಐತ್ರಿ, ನಾವೀಗ ಹೊಸ ಮನೆ ಕಟ್ಸಾಕತ್ತೀವಲ್ಲ ಅಲ್ಲೆಲ್ಲ ಕಂಪ್ಯೂಟ್ರದ್ದು ಸಿಸ್ಟಮ್ ಎಲ್ಲ ಮಾಡಾಕತ್ತೀವಿ ನಾವು ಇಡೋದು, ಇದು ನಮಗೀಗ ಯೂಸ್ ಇಲ್ಲ ಚಾಚಿ, ಇದು ನೀವೇ ತೊಗೊಂಬಿಡುವಂತ್ರಿ ಅಂತೇಳಿ ನಮಗೆ ಮೊದ್ಲು ಹೇಳಿದ್ರಿ. ಈ ಮನೆಗೆ ಬಂದು ತಡಕಿಲ್ದಾನ ನಮ್ಮ ನಸ್ರಿನ್ ಈ ಟೇಬಲ್ ಕೊಟ್ಲಿರಿಪ್ಪ. ಇದೊಂದು ಗಿಫ್ಟ್ ರೀ ನಮಗೆ.
ಹೌದಾ, ಈ ಟೇಬಲ್ ಇಲ್ಲಪ್ಪ ಅಂತ ಹೇಳಿದ್ರೆ ನಮಗೆ ಭಾಳ ದೊಡ್ಡ ಪ್ರಾಬ್ಲಮ್ ಆಕೈತೆ.
ನಮ್ಮ ನಸ್ ಕಂಪ್ಯೂಟ್ರ್ ಯೂಸ್ ಮಾಡೋದು ಭಾಳ ಅಂದ್ರೆ ಭಾಳ ಪ್ರಾಬ್ಲಮ್ ಆಗ್ತೈತ್ರಿ ನಮಗೆ.
ಯಾಕಂತ ಹೇಳಿದ್ರೆ ಸುಮ್ಮನೆ ಈ ಟೇಬಲ್ ತೊಗೋಬೇಕಂತ ಹೇಳಿದ್ರೆ ಕಡಿಮೆ ಕಡಿಮೆ ಅಂದ್ರೆ ಒಂದು ಐದು ಸಾವಿರ ಬರಬೇಕು.
ಹ್ಞೂ ಅದ್ರಾಗ ಅವ್ರ ಮನೆಯವ್ರು ಇದನ್ನ ಹೇಳಿ ಮಾಡಿಸಿದ್ರು ಅಥವಾ ಒಟ್ಟು ತೊಗೊಂಡಿದ್ರ ಗೊತ್ತಿಲ್ರಿ, ಭಾಳ ಚಲೋ ಕ್ವಾಲಿಟಿದ್ರಿ ಇದು.
ಹ್ಞೂ
ಇದನ್ನ ಕೊಟ್ರಿಪ್ಪ ನಮಗಂತೂ ಭಾಳ ಹೆಲ್ಪ್ ಆತ್ರಿ. ಹಾಗಾಗಿ ನಮ್ಮ ನಸ್ರಿನಗ ಮತ್ತು ಅವ್ರ ಮನೆಯವ್ರಿಗೆ thank you so much ರೀಪ ನಿಮಗೆ.
thank you so much. ಎಷ್ಟು ಅವ್ರಿಗೆ ಎಷ್ಟು thanks ಅಂದ್ರೆ ಕಡಿಮೆನೇ.
ನಿಮ್ಮಿಂತ್ರ ನಾವು ಹ್ಞೂ
ಯಾಕಂತ ಹೇಳಿದ್ರೆ ಅವ್ರಿಗೆ ರೊಕ್ಕ ಕೊಡ್ತೇವೆ ಅಂದ್ರೆ ರೊಕ್ಕನೂ ತಗೋ ಬ್ಯಾಡ ಅಂತ ಹೇಳಿದ್ರು ಅವ್ರು.
ಏ ಬ್ಯಾಡ ಅಂತಂದು ಹೇಳಿ ಚಾಚಿ ರೊಕ್ಕ ಕೊಡ್ತೀನಿ ಅಂದ್ರೆ ನನಗೆ ಹೊಳ್ಳಿ ವಾಪಸ್ ಟೇಬಲ್ ಕೊಟ್ಬಿಡ್ರಿ ನೀವು ಅಂತಂದು ಹೇಳಿ ಹಂಗೆ ಇದನ್ನ ಮಾಡಿದ್ರಿ.
ಹಾಂ, ಬ್ಯಾಡ ಅಂದ್ರೆ ಅವ್ರು.
ನನಗಂತೂ ಭಾಳ ಖುಷಿ ಆತ್ರಿ. ಆಮೇಲೆ ಇದೇನಪ್ಪ ಅಂತಂದು ಹೇಳಿದ್ರೆ, ನಾನೇ ಈ ಮನೆಗೆ ಬಂದ್ಮೇಲೆ ಅವು ಚಿರಾಕ್ ಅದಾವಲ್ರಿ, ಸಣ್ಣ ಸಣ್ಣ ಅದಾವು.
ಹ್ಞೂ
ಅಮ್ಮಗೆ ಏನಂದ್ರೆ ನಾನು, ಅಮ್ಮ ನಮ್ಮ ಮದುವೆ ಕೊಟ್ಟದ್ದು ಶಮೆ ಇಷ್ಟಿಷ್ಟು ಅದಾವ್ರಿ, ಅದು ಈಗ ಒಂದು ಸೋರಾಗತ್ತೈತ್ರಿ, ಅದಂಗಾಗಿ ಅದನ್ನ ಹಾಕಿ ನನಗೆ ಹಿತ್ತಾಳಿ ಸಣ್ಣ ಸಣ್ಣ ಆಗಲಿ ಇದನ್ನ ಕೊಡಿಸ್ರಿಪ್ಪ ದೀಪ ಅಂತ ಅಂದೆ.
ಹ್ಞೂ
ಅವತ್ತು ನಮ್ಮ ರೇಷ್ಮಾಪ ಇದ್ರು ಇಲ್ಲೇ, ಅವತ್ತು ಹಾಲು ಉಗ್ಸಿದ್ದಿನ ಎಲ್ಲಾರು ಇಲ್ಲೇ ನಾಷ್ಟ ಮಾಡಕತ್ತಿದ್ರಲ್ಲ ಅವತ್ತು. ಆಮೇಲೆ ನಮ್ಮ ರೇಷ್ಮಾಪ ಏನಂದ್ರೆ, ಹೋಗ ಇವ ಅವನೇನು ಹಿತ್ತಳಿ ತೊಗೊಂತಿದಿ ಮತ್ತು ಮುಂದೆ ತೊಗೊಂತಿ, ನಿನಗೆ ಹೆಂಗಿದ್ರ ಒಬ್ರು ಇದನ್ನ ಕೊಟ್ರಲ್ಲ ಗಿಫ್ಟ್, ಈಗ ಕೊಟ್ಟ ಎರಡು ವರ್ಷ ಆತೇನ್ರಿ ನಮಗೆ ಹೋದ ನಮ್ಮ ಹ್ಞೂ ಇವು ಬೆಳಿವು ದೀಪ ಕೊಟ್ಟಾರಲ್ಲ, ಅವನ್ನ ಹಚ್ಚಿ ಬಿಡು ಹೋಗಿ ಮನಿಯೊಳಗೆ ಭಾಳ ಚಲೋ ಆಕತಿ, ಇವನ್ನ ಯೂಸ್ ಮಾಡ್ಬಿಡು ಮನ್ಯಾಗ ಅಂತಂದು ಹೇಳಿ ಬೈದ.
ಹ್ಞೂ ಸಬ್ಸ್ಕ್ರೈಬರ್ ಕೊಟ್ಟಿದ್ದಲ್ಲ ಗಿಫ್ಟ್ ಇದೆ
ತೊಗೊಂಬಂದು ಹೊಸ ಮನಿನ ಐತಿ ಹೆಂಗಿದ್ರು ಬಂದಿರಿ ಇದ್ರೊಳಗನ ದಿನ ಚಿರಾಕ್ ಹಚ್ಬಿಡು ಅಂತಂದು ಹೇಳಿದ್ರಿ.
ನೋಡ್ರಿ. ಈ ಶಮ್ಮೆ ನಮಗೆ ಯಾರು ಕೊಟ್ಟಿದ್ರಿಪ್ಪ ಅಂತ ಹೇಳಿದರೆ ಒಬ್ಬ ಸಬ್ಸ್ಕ್ರೈಬರ್ ಕೊಟ್ಟಿದ್ರೆ ಅವ್ರಿಗೆ thank you so much ರೀ.
ಹೌದ್ರಿ. ಈಗ ಕೊಟ್ಟ ಎರಡು ವರ್ಷ ಆತೇನ್ರಿ ಈಗ ಅವ್ರ.
ನೀವು ಕೊಟ್ಟಿರುವಂತಹ ಬೆಳ್ಳಿಯ ದೀಪ ಇನ್ಮ್ಯಾಗ ಈ ಮನೆಯೊಳಗೆ ದೀಪ ಇದ್ರ ಉರಿತೈತಿ.
ಹ್ಮ್ ಹೌದ್ರಿಪ್ಪ.
ಹ್ಞೂ thank you so ಮಚ್ ರೀ.
ಆಮೇಲೆ ಹ್ಮ್
ಒನ್ ಸೆಕೆಂಡ್ ಬೆಳ್ಳಿ ದೀಪ ಕೊಟ್ಟಿದ್ದಕ್ಕೆ ನಮಗೆ.
ಮತ್ತೆ ಇನ್ನೊಂದ್ರಿ, ಇಲ್ಲಿ ಮೊಬೈಲ್ ಅಲ್ಲಿ ಕಟ್ಟಿತ್ರಿ ಮೊಬೈಲ್ ಚಾರ್ಜ್ ಇಟ್ಟಿಡಕ, ಇಲ್ಲಿ ಇಡ್ಬೇಕಂದ್ರ ಇದು ಕಂಪ್ಯೂಟರ್ಗೆ ಕರೆಕ್ಟ್ ಆತ್ರಿ.
ಹೌದಾ?
ಹಂಗಾಗಿ ನಾವು ಅಲ್ಲಿ ಐತ್ರಿ ಚಾರ್ಜ್ ಇಡೋದು ಅವು ಹ್ಮ್
ಒಂದು ಸ್ವಿಚ್ ಇಲ್ಲೈತಿ ನಮ್ಮ ಮನೆಯೊಳಗೆ, ಇನ್ನೊಂದು ಸ್ವಿಚ್ ಇಲ್ಲೈತಿ. ಇವೆರಡು ಸ್ವಿಚ್ ಬಿಟ್ರೆ ಮತ್ತೆ ಮೂರನೇ ಸ್ವಿಚ್ ಇಲ್ಲ.
ಹ್ಮ್ ಹಾಗಾಗಿ ನಮ್ಮ ನಸ್ರನ್ ಪ್ಲ್ಯಾನ್ ಮಾಡಿ, ಚಾಚಿ ನಿಮ್ಮ ಮೊಬೈಲ್ ಇಡಾಕ ನಾನು ಇದು ಮೀಶೋದೊಳಗೆ ಆರ್ಡರ್ ಮಾಡ್ತೀನಿ ತಡ್ರಿ, ನಿಮ್ಮ ಮೊಬೈಲ್ ಇಡಕ್ಕೆ ಬರ್ತೈತೆ, ಆಮೇಲೆ ಏನಾದ್ರು ಕೀ ಕೀ ಚೈನ್ ಅವೆಲ್ಲ ಹಾಕಕ್ಕೆ ಬರ್ತೈತೆ ಚಾಚಿ ಅಂತ ಹೇಳಿ ಇವನ್ನ ಆರ್ಡರ್ ಮಾಡಿದ್ಲ ರೀ.
ಹ್ಞೂ ನೋಡ್ರಿ, ಇದು ಆರ್ಡ್ರ್ ಮಾಡಿದ್ದು ಯಾರಿಪ್ಪ ಅಂತ ಹೇಳಿದ್ರೆ ನಮ್ಮ ನಸರೀನ್.
ನಮ್ಮ ನಸ್ರಿನಾಗ್ಲಿ ಎಲ್ಲರೂ ನಮಗೆ ಭಾಳ ಹೆಲ್ಪ್ಫುಲ್ ಅದಾರಿಪ್ಪ.
ಭಾಳ ಅಂದ್ರೆ ಹೆಂಗದಾರಪ್ಪ ಅಂತ ಹೇಳಿದ್ರೆ ಇವ್ರ ಬಗ್ಗೆ, ಇವ್ರನ್ನ ಐದು ಮಂದಿ ಬಗ್ಗೆ ಹೇಳ್ತೀನಿ ನಾನು ನಿನಗೆ.
ಹ್ಮ್
ಏನು ಯಾ ನಮ್ಮ ಅಣ್ಣ ಅಂತೂ ಭಾಳ ಎಲ್ಲ ಜೋಡಿ ಫ್ರೆಂಡ್ ಅದ ನಮ್ಮ.
ಎಲ್ರು ಜೊ ಇದನ್ನ ಮಾಡ್ತಾರ ನೋಡ್ರಿ.
ಈ ಐದು ಮಂದಿ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಯಾರು ಗೊತ್ತೇನೆ?
ಹ್ಮ್ ಹ್ಮ್
ನಮ್ಮ ಆಶಾ, ನಮ್ಮ ನಜ್ಮಾ, ನಮ್ಮ ನಸರೀನ್, ನಮ್ಮ ಜೈರಾ, ನಮ್ಮ ಸಫ್ಯಾ.
ಜೈರಾ, ಹ್ಮ್
ಇವ್ರು ಐದು ಮಂದಿ ನಮ್ಮ ಜೋಡಿ ಹೆಂಗಪ್ಪ ಅಂತ ಹೇಳಿದರೆ ಭಾಳ ಅಂದ್ರೆ ಭಾಳ ಕ್ಲೋಸ್ ಫ್ರೆಂಡ್ ಇವ್ರು.
ಹ್ಮ್
ಏನು
ಅವ್ರ ಮಕ್ಳು ಹೇಳಕ್ಕೇನ ನಮ್ಮ ಫ್ರೆಂಡ್ ಅಂತಂದು ಹೇಳ್ಬೋದ್ರಿ ನಾವು, ಅಷ್ಟೇ ಕ್ಲೋಸ್ ಆಗಿರ್ತಾರೆ ಅವ್ರು ನಮ್ಮ ಜೋಡಿ.
ಹೌದು ಹೌದು ಹೌದು. ಹಿಂಗಾಗಿ ನಾವು ಮಸ್ಕರಿ ಮಾಡ್ತೀವಿ, ಕಾಮಿಡಿ ಮಾಡ್ತೀವಿ, ಅವ್ರು ನಮ್ಮ ಜೋಡಿ ಮಾಡ್ತಾರೆ, ನಾವು ಜೋಡಿ ಮಾಡ್ತೀವಿ.
ಹ್ಮ್
ಅವ್ರ ಜೋಡಿ ಅವ್ರು ನಮ್ಮ ಜೋಡಿ ಇದ್ರೆ ಟೈಮ್ ಹೋಗಿದ್ದ ಗೊತ್ತಾಗಂಗಿಲ್ಲ ಅವಾಗ.
ಹಗಲ್ ಹೆಂಗಾತ ರಾತ್ರಿ ಹೆಂಗಾತ ಅನ್ನೋದು ಗೊತ್ತಾಗಂಗಿಲ್ರಿ.
ಹಂಗಾಗಿ ಆಕೆ ಪ್ಲಾನ್ ಮಾಡಿದ್ರಿ ಇದು, ಚಾಚಿ ನಿಮಗೆ ಮಿಶೋದೊಳಗೆ ಸಿಗ್ತದಲ್ರಿ ಮೊಬೈಲ್ ಇಡಾಕ, ನಾನು ಆರ್ಡ್ರ್ ಮಾಡ್ತೀನಿ ಅಂದ್ರಿ. ಅವ್ರು ಮೊನ್ನೆ ಆರ್ಡ್ರ್ ಮಾಡಿದ್ಲ, ನಾವು ಒಂದು ಬರ್ತೈತೆ ಅಂತ ಮಾಡಿದ್ರು, ಅವು ಎರಡು ಬಂದವ್ರಿ.
ಭಾರಿ ಮಸ್ತ್ ಅದಾವ ಇವು. ಎರಡು ಬಂದಾವ.
ಅದಕ್ಕೆ ನಮ್ಮ ನಸ್ರಿನ ಅಂದ ಒಂದು ಫೋನ್ ಇಡಾಕ್ ಮಾಡ್ರಿ, ಒಂದು ಕೊಲ್ಗೇಟ್ ಬ್ರಷ್ ಇಡಾಕ್ ಮಾಡ್ರಿ ಚಾಚಿ ಅಂದ. ಆತ್ ತಗೋವ ಅಂತಂದೇಳಿ ಇನ್ನೊಂದು ಆರ್ಡರ್ ಮಾಡ್ಯಾಳ್ರಿ.
ಹಾಂ. ಹ್ಞೂ.
ಅದೇ ಎದಕ್ಕೆ ಅನ್ನೋದು ಬ ಆಮೇಲೆ ತೋರಿಸ್ತೀನಿ ರೀ ನಾ ಅದು ಬಂದ್ಮೇಲೆ. ಒಟ್ಟು ನಾವು ಈ ಮನೆಗೆ ಬಂದ್ಮೇಲೆ ಅದು ಏನೇನು ಯೂಸ್ ಆಕತಿ ನಮಗಂತ್ರ ಗೊತ್ತಲ್ರಿ. ಆಕೆ ಗೊತ್ತ ಒಟ್ಟು ಪ್ಲಾನ್ ಮಾಡಿ ಏನೇನೋ ಒಂದು ಇದನ್ನ ಮಾಡಾಕತ್ತಾಳ್ರಿ ನಮಗೆ ಸಹಾಯ ರೀ.
ಹೌದು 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 ಹೌದು
ಹಂಗೆ ನಮ್ಮ ನಸ್ರಿನ್ ಭಾಳ ಇದನ್ನ ಮಾಡ್ತಾಳ್ರಿಪ್ಪ ನಮಗೆ ಹೆಲ್ಪ್ ಹೇಳ್ಬೇಕಂತ ಹೇಳಿದ್ರೆ. ಅದ ಇದನ್ನ ಮಾತಾಡ್ಬೇಕಂತಂದೇಳಿ ಇವತ್ತು ನಾ ತೋರಿಸಿದ್ದಾರೆ ನಮ್ಮ ನಸ್ರಿನ್ ಅದನ್ನ ಕೊಟ್ಲರಿ ಅಂತಂದು ಹೇಳಿ. ಆಮೇಲೆ ಇವತ್ತು ರೆಸಿಪಿ ಮಾಡ್ಬೇಕಂತ ಅನ್ಕೊಂಡೆ ನಾನು. ಚಾಚಿ ಇವತ್ತು ನಮಗೆ ನಾಷ್ಟ ಕರೆದ್ರಿ ಇವತ್ತು ಮನೆಗೆ.
ಹೌದು. ಹಾಂ.
ಅಲ್ಲೇ ನಾಷ್ಟ ಮಾಡ್ಕೊಂತ ಅಮ್ಮನೂ ಬಂದ್ರಿ, ಅಲ್ಲೇ ಸ್ವಲ್ಪ ಟೈಮ್ ಹೋತು.
ಅಲ್ಲೇ ನಾಷ್ಟಾನೂ ಆತು, ಊಟನೂ ಆತು.
ಹಾಂ, ಅಲ್ಲೇ ಅಮ್ಮನ ಜೋಡಿ ಎಲ್ಲಾರು ಬಂದಿದ್ರಲ್ರಿ, ಹಂಗೆ ಮಾತಾಡ್ಕೊಂತ ಕುಂತೀರಿ, ಸ್ವಲ್ಪ ಟೈಮ್ ಆತ್ರಿ. ಹಂಗಾಗಿ ನಾಳೆ ಏನಾದ್ರು ರೆಸಿಪಿ ಮಾಡಿದ್ರ ಅಂತೇಳಿ ಬಿಟ್ಟಿರಿ. ಆಮೇಲೆ ತಮ್ಮನ ಸ್ಕೂಲ್ ಹೋಗ್ಯಾಳ ಆಕಿದು. ಇವತ್ತು ಟೈಮ್ ಎಷ್ಟಾತ್ರಿ? ಮೂರು ಗಂಟೆ ಆತಲ್ಲ?
ಟೈಮ್ ಮೂರು ಗಂಟೆ ಆತು.
ಹ್ಞೂ,
ಗಡಿಯಾರ ನಮ್ಮ ಮನೆಯೊಳಗೆ, ಆ ಮನೆಯೊಳಗೆ ನಾವು ಬರೋಬ್ಬರಿ ಇನ್ನು ಒಂದು ತಿಂಗಳಾಗಿತ್ತಪ್ಪ ಅಂದ್ರೆ ಒಂದು ವರ್ಷ ಆಕೈತೆ.
ಒಂದು ವರ್ಷ ಆಗೈತ್ರಿ.
ಒಂದು ವರ್ಷ ನಾವು ಗಾಡಿ ಮ್ಯಾಗ ಏನು ಹಾಕಿದ್ದಿಲ್ಲ.
ಹೌದ್ರಿ. ಆಮೇಲೆ ಇನ್ನೊಬ್ಬ ಎಲ್ಲಾರ ನಾ ಆ ಗಡಿಯಾರ ಬಗ್ಗೆ ಇದನ್ ಮಾಡಿದ್ರಿ, ಎಷ್ಟು ಮಸ್ತ್ ಐತ್ರಿ ಗಡಿಯಾರ, ಭಾಳ ಚಂದ.
ಹಾಂ.
ಫೋನ್ ಹಚ್ಚಿದ ಸತಿಗೆನ ಹೇಳಿದ್ರಿ, ಎಲ್ಲಿ ತಗೊಂಡಿದ್ರಿ ಗಡಿಯಾರ, ಭಾಳ ಚಂದ ಐತ್ರಿ, ನಮಗಂತೂ ಭಾಳ ಇಷ್ಟ ಆತ್ರಿಪ್ಪ ನಿಮ್ ಗಡಿಯಾರ ಅಂತಂದು ಹೇಳಿ.
ಹೌದಾ? ಹೆಂಗಾಯ್ತು ಮತ್ತೆ ನಮ್ಮದು selection?
Thank you so much ರೀ ಎಲ್ಲರಿಗೂ.
ಯಾರಿಗೆ? ನನಗೆ ಯಾರಿಗೆ?
ಅಲ್ಲ ಅಲ್ರಿ, ನಮ್ ಗಡಿಯಾರ ಇಷ್ಟಪಟ್ಟಿದ್ದಾರಲ್ರಿ, ಅದ ಆತ್ರಿ ಗಡಿಯಾರ ಇಷ್ಟಪಟ್ಟಿದ ಆತನ.
ಹೌದಾ?
ಮತ್ತ ನಮ್ಮ ಮನಿ ನೋಡಿ, ಮನಿ ನಿಮ್ಮ ಫ್ಯಾಮ್ಲಿಗ ನಿಮಗ್ ಭಾಳ ಸೂಟೇಬಲ್ ಆಗೈತ್ರಿ.
ಹ್ಞೂ.
ನೀವ್ ಎಷ್ಟು ಚಂದ ಅದೀರಿ, ನಿಮ್ಮ ಮನಿನ ಅಷ್ಟ ಚಂದ ಐತ್ರಿ. ನಮಗಂತ್ರ ಸಿಕ್ಕಾಪಟ್ಟೆ ಇಷ್ಟ ಆತ್ರಿಪ್ಪ ನಿಮ್ಮ ಮನಿ ಅಂತಂದ್ ಹೇಳ್ಯಾರ. ಇನ್ನು ನಾವ್ ಪೂರಾ ಹೋಮ್ ಟೂರ್ ಮಾಡಿಲ್ರಿ, ಎಲ್ಲೆಲ್ಲಿ ಏನೇನ್ ಅರೇಂಜ್ ಮಾಡ್ಯಾರ.
ಹೋಮ್ ಟೂರ್ ಮಾಡೋಣ ಅಂತ. ಹೋಮ್ ಟೂರ್ ಮಾಡೋದನ್ನಾಕೇನ ನಮ್ಮ ಮನೆ ನೋಡ್ರಿ ಭಾಳ ದೊಡ್ಡದಿಲ್ಲ, ಆದರೂ ನಿಮಗೆ ಪ್ರತಿ ಒಂದು ಕೋಣಿ ಕೋಣಿ ತೋರಿಸ್ತೇವೆ ನಾವು, ನೋಡಂತ್ರಿ.
ಹಾ, ನಾವ್ ಪುಟ್ಟ ಮನಿ ಇದ್ರ ನಮಗ ಮಸ್ತ್ ಐತ್ರಿಪ್ಪ ಮನಿ ಹೇಳ್ಬೇಕಂತ ಹೇಳಿದ್ರ ಭಾಳ ಇಷ್ಟ ಆತ್ರಿ ನಮಗೆ.
ಭಾರಿ ಮಸ್ತ್ ಐತಿ.
ಇಲ್ಲ ಬಂದ್ಮೇಲೆ ಅಂತ ನಮಗ ಸಿಕ್ಕಾಪಟ್ಟೆ ಖುಷಿ ಆತ್ರಿ. ನೆಕ್ಸ್ಟ್ ಏನ್ರಿ ಈಗ?
ನೆಕ್ಸ್ಟ್ ಏನಿಲ್ಲ, ಈಗ ಇವು ಹಿಂಗಿಟ್ಟು ಇನ್ನೊಮ್ಮೆ ತೋರಿಸ್ಬೇಕು ಇವನ್ನ.
ಹಾ,
ನಾ ಇಲ್ಲಿ ಇನ್ನೊಂದು ಮಾತು ಹೇಳ್ಬೇಕಂತ ಹೇಳಿದ್ರೆ ಚಲೋ ಚಲೋ ಐಡಿಯಾ ಎಲ್ಲ ನಮಗೆ ಕೊಡ್ದಾರ ಗೊತ್ತ ನಿನಗೆ ನಸ್ರಿನೇ.
ನಸ್ರೀನ್ ರೀ ಆಕಿ ಭಾಳ ಮಸ್ತ್ ಐಡಿಯಾ ಕೊಡ್ತಾಳ್ರಿ.
ಯಾಕ್ರಿಪ್ಪ ಅಂತ ಹೇಳಿದ್ರೆ ನೋಡ್ರಿ, ಈ ಮನೆಗೆ ಬಂದ ದಿನ ನಮಗೆ ಏನಿತ್ತು ಗೊತ್ತ ಹಬ್ಬ, ಜಶ್ನೆ ಈದ್ ಮಿಲಾದುನ್ ನಬಿ ಇತ್ತೆ.
ಹ್ಮ್, ಈ ಹೌದ್ರಿ.
ಏನ ನಮ್ಮ ನನ್ನ ಕಡೆ ಲೈಟಿನ ಸರ ಇದ್ದು.
ಹಾ,
ಈ ಲೈಟಿನ ಸರ ಯಾರು ರೀಪ ಅಂತ ಹೇಳಿದ್ರೆ ನಮ್ಮ ಅಣ್ಣನೂರು ಇವು.
ಹೌದ್ರಿ.
ಆಮ್ಯಾಗ ನಸ್ರಿನ ಹೇಳಿದ್ಲು ನಮಗೆ,
ನಿಮ್ದು ಹೊಸ ಮನಿನ ಐತಿ, ನಾಳೆ ಓಪನಿಂಗ್ನ ಐತಿ ನಿಮ್ದು.
ಹೆಂಗಾದರೂ ಎಲ್ಲ ಐತಿ, ಹೋಗ್ರಿ ಅಲ್ಲಿ ಇಸ್ಕೋರಿ ಹಾಕ್ರಿ.
ಹ್ಮ್, ಬಾಬಾ ಕೊಡ್ತಾರ್ರಿ ಲೈಟಿನ ಸರ ಹಾಕ್ರಿ, ಚಂದ ಆಕತ್ರಿ.
ಹ್ಞೂ.
ಇನ್ನು ನಿಮ್ದು ಹಬ್ಬ ಚಂದ ಆಕತಿ, ನಿಮ್ದು ಹಾಲು ಉಕ್ಸೋ ಕಾರ್ಯಕ್ರಮ ಚಂದ ಆಕತ್ರಿ, ಮನಿ ಮುಂದ್ ಭಾಳ ಚಂದ ಕಾಣ್ತತಿ ಹಾಕ್ರಿ ಅಂದ್ಲೆ.
ಹಿಂಗಾಗಿ
ಆಮೇಲೆ ನಮ್ಮ ಬಾಬಾ ಕೊಟ್ರಿ, ಅದನ್ನೆಲ್ಲ ಚೆಕ್ ಮಾಡಿ ಆಮೇಲೆ ಅದ್ರ ವಯರ್ ಎಲ್ಲ ಕೊಟ್ರಿ ಬಾಬಾ, ತಗೊಂಬಂದ್ ಹಾಕಿದ್ರಿ.
ಹ್ಞೂ
ಅದು ಒಂದು ಲಕ್ಷಣ ಆತ್ರಿ ನಮ್ಮ ಮನಿ ಮುಂದ.
ಮಸ್ತ್ ಆತ ಅದು.
ಹ್ಮ್, ಇಲ್ಲಿ ನೋಡ್ರಿ, ನಮ್ಮ ಮನೆ ಬಾಜುನ ದೊಡ್ಡ ದೊಡ್ಡ ಗಿಡ ಅದಾವ ರೀ. ನಮಗೇನು ಗಾಳಿ ಇದು ಫ್ಯಾನಿಂದ ಅವಶ್ಯಕತೆನೇ ಇಲ್ರಿ. ತಂದದ್ದು ಫ್ಯಾನನ್ನ ನಾವು ಮ್ಯಾಲ್ಗಡೆ ಕಟ್ಟಿಟ್ಬಿಟ್ಟಿವಿ.
ಗಾಳಿ ಅಂತೂ ಭರ್ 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 ಬರ್ತೈತಿ ಹಂಗೆ.
ಆಮೇಲೆ ಇಲ್ಲಿ ಚಾಚರ್ ಮನೆಗೂ ಫ್ಯಾನ್ ಐತೆ, ಅದ ನಂತರ ಹಚ್ಚಂಗೆ ಇಲ್ರಿ ನಾವು. ಯಾಕಂದ್ರೆ ಗಾಳಿ ಸಿಕ್ಕಾಪಟ್ಟೆ ಬರ್ತೈತೆ, ನಮ್ಗೆ ಗಾಳಿಗೆ ಬೇಜಾರಾಗತ್ತೆ, ಎಷ್ಟು ಗಾಳಿ ಬಿಟ್ಟತ್ವ ಇವ ಅಂತಂದು ಹೇಳಿ. ಆಮೇಲೆ ಇಲ್ಲಿ ನಮ್ಮ ಚಾಚಿಯರ ಗಿಡನ ಫಸ್ಟಿಗೆ ಹಾಕಿದ್ರಿ. ತುಳಸಿ ಗಿಡನ ಭಾಳ ಅದಾವ್ರಿ ಇಲ್ಲಿ, ಅಲೋವೆರಾ ಗಿಡನ ಐತ್ರಿ. ಇವನ್ನೆಲ್ಲ ತೆಗೆದು ಒಂದಿನ ಬ್ಯಾರೆ ಮಣ್ಣು ಹಾಕಿ ಇಲ್ಲೆಲ್ಲ ಬ್ಯಾರೆ ಹೂವಿನ ಗಿಡ ಹಾಕ್ಬೇಕು ಅನ್ನತ್ತೀವಿ ರೀ. ಅದು ಯಾವಾಗ ಆಕತ್ತೆ ನೋಡೋಣ. ಆಮೇಲೆ ರೀ ನಾವು ಆ ಕಡೆ ಹುಬ್ಳಿಗೆ ಅದು ಹೋದಾಗ ರೀ ಅಲ್ಲಿ ಗುಲಾಬಿ ಗಿಡ ಅವೆಲ್ಲ ಹಚ್ಚಿರ್ತಾರಲ್ರಿ, ಅವ್ನ ತೊಗೊಂಬರ್ಬೇಕು ರೀ.
ಹ್ಞೂ ಹ್ಞೂ ಅವು ತರ್ಬೇಕು, ಒಂದು ಅಥವಾ ಎರಡು ತರ್ಬೇಕು. ಗುಲಾಬಿ ಹೂವಿನ ಗಿಡ ಇಲ್ಲಿ ಹಚ್ಚಿ ಬಿಡೋದಂತೆ, ಅಲ್ಲೈತಲ್ಲ ಅದ್ರ ಮ್ಯಾಗ ಬಿಡೋದಂತೆ ಹಿಂಗೆ.
ಹ್ಞೂ ಇದೊಂದು ಸ್ವಲ್ಪ ಹ್ಞೂ ಇಲ್ಲಿ ಕಾಂಪೌಂಡ್ ಮೇಲೆ ಇಟ್ರೆ
ಇದ್ರ ಮ್ಯಾಗ ಇಟ್ಟಿಪ್ಪ ಅಂದ್ರೆ ಮಸ್ತ್ ಕಾಣೋದು ಹಂಗೆ.
ಚಂದ ಕಾಣ್ತೈತೆ ರೀ.
ಹಾಂ,
ಕವು ಕುಂಡ್ಲೆ ಇರ್ತಾವಲ್ಲ ರೀ, ಕುಂಡ್ಲೆನ ತೊಗೊಂಬರ್ಬೇಕು ರೀ. ಕುಂಡ್ಲೆ
ಕುಂಡ್ಲೆ ಅಂದ್ರೆ ಇವು ಪ್ಲಾಸ್ಟಿಕ್ನು ಆಗಬಾರ್ದು, ಮಣ್ಣಿನ ಕುಂಡ್ಲೆನ ಆಗ್ಬೇಕು.
ಅವು ಗಡ್ಗೆ ಟೈಪ್ ಸಿಗ್ತಾವಲ್ಲ ರೀ.
ಹಾ, ಗಿಡ ಹಚ್ಬೇಕ ಮಣ್ಣಿನ ಕುಂಡ್ಲೆ ಒಳಗೆ.
ಅದು ಬೀಗ್ರ ಕರೆ ಆತತನ್ ಮ್ಯಾಲೆ ಕುತ್ಕೊಂತ. ಹೌದ್ರಿ, ಇದಕ್ಕೆ ಮಣ್ಣು ಚೇಂಜ್ ಮಾಡ್ಬೇಕು. ಯಾಕಂದ್ರೆ ಮಣ್ಣು ಒಳಗೆಲ್ಲ ಡಮ್ಮೆ ಬಿಟ್ಟತ್ ಮಣ್ಣು, ಏನಿಲ್ಲ ಅದ ಶಕ್ತಿ.
ಅದ್ರಾಗ ಇದ್ರಾಗ ಮಣ್ಣು ಕಡಿಮೆ, ಹಳ್ಳ ಹೆಚ್ಚಿಗೆ ಅದಾವು.
ಹ್ಞೂ
ಗಿಡ ಹತ್ತಂದ್ರೆ ಹೆಂಗೆ ಹತ್ಬೇಕಾವು?
ಹೊಲ್ದಾಗೇನು ಮಣ್ಣು ಆಗ್ಬೇಕು, ಕೆಂಪು ಮಣ್ಣು, ಮಸಾರಿ ಮಣ್ಣು ಮಸ್ತ್ ಹತ್ತವು ಗಿಡ.
ಹಾಂ,
ಇವು ಒಂದ್ರಾಗ ಒಂದು ಒಂದ್ರಾಗ ಒಂದು ಬೀಜ ಎಲ್ಲ ಬಿದ್ದು ಬಿದ್ದು ಎಲ್ಲ ತುಳಸಿ ಗಿಡನ ಹುಟ್ಟಿ ಬಿಟ್ಟವ್ರಿ.
ಹೌದು.
ಆಮೇಲೆ ಅಲ್ಲಿ ಒಂದು ತುಳಸಿ ಗಿಡ ಹುಟ್ಟೈತ್ರಿ.
ಟ್ರೈನ್ ಬಂತ ಟ್ರೈನ್ ಬಂತೆ. ಇಲ್ಲಂತೂ ಟ್ರೈನ್ ಹಿಂಗೆ ಹೋಗ್ತಾ ಬಂದ ಬರ್ತಾ ಬಂದ ಹೋಗ್ತಾ ಬಂದ ಬರ್ತಾ ಬಂದ. ಯಾವ ಟ್ರೈನ್ ಇದು ಗೊತ್ತನೇ ಇದೆ? ಇದು ನನಗನ್ಸಿದ ಮಟ್ಟಿಗೆ ಪ್ಯಾಸೆಂಜರ್ ಗಾಡಿನೇ ಇದೆ,
ಹಾಂ ನೋಡೋಣ ತಡ್ರಿ.
ಪ್ಯಾಸೆಂಜರ್ ಗಾಡಿನೇ ಇದೆ. ಐ
ಅಯ್ಯಯ್ಯ, ಪ್ಯಾಸೆಂಜರ್ ಗಾಡಿ ಬುಲೆಟ್ ಗಾಡಿಗೆ ಐತಿ. ಅಯ್ಯೋ, ನಮ್ಮ ನಸ್ರನ್ ಎಷ್ಟು ಬೇಕು ಸಾಕಾಳ್ರಿಪ್ಪ, ಎರಡು ಬೇಕು ಅದಾವಲ್ಲ ಅದ. ಅದೇ ಅದೇ ಅದು ಓಡೋಕತ್ ನೋಡು ಅದರಿಂದ ಅದು.
ಹ್ಞೂ.